ಇದು ನಾಗಲಿಂಗ ಪುಷ್ಪ ಅಂತೇಳಿ. ಇದು ವಿಶೇಷವಾಗಿರುವಂಥ ವೃಕ್ಷ. ಇದು ಎಲ್ಲಿ ಬೇಕಾದಲ್ಲಿ ಬೆಳೆಯಲ್ಲ. ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಇದು ವಿಶೇಷವಾಗಿರುವಂಥ ಒಂದು ದೇವರು. ಏನಪ್ಪ ಅಂದರೆ ಇದು ಮೆಟ್ಲಿನ ನಾಗ ಅಂತೇಳಿ. ನಾವು ಮೆಟ್ಲುಗಾಲಲ್ಲಿ ಹಾಕಿ ತುಳಿತಾ ಇದ್ವಿ ದೇವರನ್ನು. ಇಲ್ಲಿ ಅಮ್ಮನವ್ರು ಬಂದೆಲ್ಲ ವಿಚಾರ ತಿಳಿಸಿದ ಮೇಲೆ ಗೊತ್ತಾಗಿದ್ದು ಇದು ಮೆಟ್ಟಿಲ ನಾಗ ಅಂತೇಳಿ. ವೇಗವಾಗಿ ಲಕ್ಷ್ಮಿ ಪ್ರವೇಶ ಆಗ್ತೈತಿ. ಇದನ್ನು ಇವತ್ತು ಯಾರು ತಗೊಂಡೋಗಿ ಪೂಜೆ ಮಾಡ್ತಾ ಇದ್ದಾರೋ ಪ್ರತಿಯೊಬ್ಬರಿಗೂ 100% ಅವ್ರ ಮನೇಲಿರುವಂಥ ಹಣದ ಸಮಸ್ಯೆ ಆಗಲಿ, ವ್ಯವಹಾರ ಸಮಸ್ಯೆ ಆಗಲಿ, ಆರೋಗ್ಯ ಸಮಸ್ಯೆ ಆಗಲಿ, ಮಕ್ಕಳ ಸಮಸ್ಯೆ ಆಗಲಿ, ಪ್ರತಿಯೊಂದು ಕೂಡ ಈ ಪೂಜೆ ಮಾಡೋದ್ರಿಂದ ಎಲ್ಲರಿಗೂ ಕೂಡ 100ಕ್ಕೆ 100% ಒಳ್ಳೇದಾಗ್ತೈತಿ. ಯಾವ್ದಾದ್ರು ಒಂದು ದೈವರ ಸನ್ನಿಧಾನ, ಒಂದು ಮಠ ಇರುವಂಥ ಸನ್ನಿಧಾನದಲ್ಲಿ ಮಾತ್ರ ವಿಶೇಷವಾಗಿ ಇದು ಬೆಳೀತಾ ಇರ್ತೈತಿ. ಈ ಸನ್ನಿಧಾನದಲ್ಲಿ ಯಾವುದೇ ಭಕ್ತರಿಗೆ ಚರ್ಮದೋಷ ಇರಲಿ, ಚರ್ಮದೇ ಆಗಿರುವಂಥ ಕಾಯಿಲೆಗಳಾಗಿರಲಿ, ಆಮೇಲೆ ವಿಶೇಷವಾಗಿರುವಂಥ ಸ್ತ್ರೀಯರಿಗಿರುವಂಥ ಗರ್ಭಕೋಶದ ಸಮಸ್ಯೆಗಳು, ಎಂಥದ್ದೇ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ದರೂ ಕೂಡ ಈ ಸನ್ನಿಧಾನದಲ್ಲಿ ಪರಿಹಾರ ಆಗ್ತವೆ. ಇಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9 ಗಂಟೆಗೆ ಇಲ್ಲಿ ತೀರ್ಥ ಸ್ನಾನ ಅಂತೇಳಿ ಮಾಡಿಸ್ತೀವಿ. ತೀರ್ಥ ಸ್ನಾನ ಮಾಡಿಸಿ ಇಲ್ಲಿ ನಾಗಲಿಂಗನ ಮುಕ್ತಿ ಪೂಜೆ ಅಂತೇಳಿ ಕೊಡ್ತಾಯಿದ್ದೀವಿ. 21 ದಿನಗಳ ಕಾಲ ಯಾರು ವಿಶೇಷವಾಗಿ ಆ ದೇವಿ ಪೂಜೆಯನ್ನು ಮಾಡ್ತಾರೋ ಅವರಿಗೆಲ್ಲ ದೋಷಗಳಿಂದನೂ ಪರಿಹಾರ ಆಗುತ್ತೆ. ಲಕ್ಷ್ಮಿ ಹಾಗೆ ಹೋಗಲ್ಲ, ಯಾಕಂದರೆ ದರಿದ್ರ ಇರುವಂಥ ಸ್ಥಾನದೊಳಗೆ ಲಕ್ಷ್ಮಿ ಯಾರ ಮನೆಗೂ ಹೋಗಲ್ಲ. ಅಂಥ ಸಂದರ್ಭದಲ್ಲಿ ಆ ಸಮಸ್ಯೆಯನ್ನು, ದರಿದ್ರವನ್ನು ಅಳಿಸುವಂಥ ಉದ್ದೇಶಕ್ಕೋಸ್ಕರ ಈ ಕ್ಷೇತ್ರದಲ್ಲಿ ಕಟ್ಟು ಹೊಡೆಯುವಂಥದ್ದು, ತಡೆ ಹೊಡೆಯುವಂಥದ್ದು ಮಾಡುತ್ತೆ. ಅದು ಮಾಟ ಮಂತ್ರ ಸಮಸ್ಯೆಗಳು ಏನೇ ಇರಲಿ, ಅವ್ರಿಗೆ ಎಷ್ಟು ವರ್ಷದ್ದೇ ಸಮಸ್ಯೆ ಆಗಿದ್ರೂ ಕೂಡ ನಾವು ಈ ಕ್ಷೇತ್ರದಲ್ಲಿ ಇದನ್ನು ಒಡೆದ ತಕ್ಷಣ ಅವ್ರ ಮನೆಯೊಳಗೆ ಅವ್ರಿಗೆ ಏನಾದರೂ ವಾಮಾಚಾರವಾಗಿರುವಂಥ ಕೆಲವೊಂದು ಕ್ರಿಯೆಗಳಿದ್ದರೆ ಅವೆಲ್ಲವೂ ತನಗೆ ತಾನಾಗೆ ಹೊರಗೆ ಬರ್ತವೆ. ನಾವು ಯಾರ ಮನೆಗೂ ಹೋಗಿ ಅದನ್ನೆಲ್ಲ ತೆಗೆಸುವಂಥ ಕಾರ್ಯಗಳಾಗಲಿ ಆ ಥರದ್ದೆಲ್ಲ ಏನೂ ಮಾಡಲ್ಲ. ಇಲ್ಲಿ ಹರಕೆ ಅಂದರೆ ಇಲ್ಲಿ ಅಮ್ಮನವರ ಮೂಲ ಸನ್ನಿಧಾನದಲ್ಲಿ ತೆಂಗಿನ ಫಲವನ್ನು ಕೊಡ್ತೇವೆ. ಅದನ್ನು ಒಂದು 9 ವಾರಗಳ ಬಂದು ಅವರು ಬಂದು ಅಲ್ಲಿ ಅಮ್ಮನವರನ್ನು ಪ್ರದಕ್ಷಿಣೆಯನ್ನು ಹಾಕಿ 9 ಸಾರಿ ಆ ಫಲವನ್ನು ಕಟ್ಟೋದ್ರಿಂದ ಅವರ ಸಮಸ್ಯೆ ಪರಿಹಾರ ಆಗ್ತಾಯಿದೆ. ಆನಂತರದಲ್ಲಿ ಮದುವೆ ಆಗದೆ ಇದ್ದಂಥವ್ರು ಇಲ್ಲಿ ಕರಿಮಣಿಯನ್ನು ಮತ್ತು ಕಾಲುಂಗುರವನ್ನು ತಂದು ಹರಕೆ ಕಟ್ಟೋದ್ರಿಂದ, ಕಂಕಣ ದಾರವನ್ನು ಕಟ್ಟೋದ್ರಿಂದ ವೇಗವಾಗಿ ಅವರ ಸಮಸ್ಯೆ ಎಲ್ಲ ಪರಿಹಾರ ಆಗ್ತಾಯಿದೆ. ಮನೆ ಕಟ್ಟೋಂಥವ್ರು ಮತ್ತು ಆಸ್ತಿ ಸಮಸ್ಯೆ ಇದ್ದಂಥವರೆಲ್ಲ ಇಲ್ಲಿ ಮಣ್ಣಿನ ಪೂಜೆ ಕೊಡ್ತೀವಿ. ವಿಶೇಷವಾಗಿ ಮಣ್ಣು ಪ್ರಸಾದ ಅಂತೇಳಿ ಕೊಡ್ತೀವಿ. ಆ ಮಣ್ಣನ್ನು 48 ದಿನಗಳ ಕಾಲ ಅದನ್ನು ಪೂಜೆ ಮಾಡೋದ್ರಿಂದ ಅವ್ರಿಗೆ ಮನೆ ಕಟ್ಟೋದು ಅದು ಪ್ರತಿಯೊಂದು ಸರಿ ಹೋಗುತ್ತೆ. 8-10 ವರ್ಷಗಳ ಕಾಲ ಅವ್ರಿಗೆ ಮನೆಯೇ ಕಟ್ಟೋಕ್ಕಾಗ್ತಿರಲ್ಲ, ಅಂಥವ್ರಿಗೂ ಕೂಡ ಇಲ್ಲಿ ಸಮಸ್ಯೆ ಪರಿಹಾರ ಆಗ್ತದೆ. ಬರೀ 48 ದಿವಸ ಪೂಜೆ ಮಾಡಿದರೆ ಸಾಕು. ಅದು ನಾವಿಲ್ಲೇನು ವಿಶೇಷವಾಗಿ ಸಾವಿರಾರು ದುಡ್ಡು ಏನು ತಗೊಳಲ್ಲ. ಆದರೆ ಬರೀ ಒಂದು ಮಣ್ಣಿನ ಪ್ರಸಾದವನ್ನು ತಗೊಂಡೋಗಿ ಅವ್ರು 48 ದಿನಗಳ ಕಾಲ ಅದನ್ನು ಪೂಜೆ ಮಾಡೋದ್ರಿಂದ ಅವ್ರಿಗೆ 100ಕ್ಕೆ 100% ಮನೆಯೂ ಆಗುತ್ತೆ, ಅವ್ರ ವ್ಯವಹಾರ ಸ್ಥಿತಿಗತಿಗಳೆಲ್ಲ ಸರಿ ಹೋಗುತ್ತೆ. ಆಮೇಲೆ ಲಕ್ಷ್ಮೀಕಾಯಿ ಅಂತೇಳಿ ಕೊಡ್ತೀವಿ, ಅದನ್ನು ಪೂಜೆ ಮಾಡೋದ್ರಿಂದ ಅವ್ರಿಗೂ ಕೂಡ ಅದು ಪರಿಹಾರ ಆಗುತ್ತೆ. ಇಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಲಕ್ಷ್ಮೀ ವಾರ ಅಂತ ಹೇಳಿದರೆ ಮಂಗಳವಾರ ಮತ್ತು ಶುಕ್ರವಾರ ಆಗಿರೋದ್ರಿಂದ ಮಂಗಳವಾರ ಶುಕ್ರವಾರ ಬೆಳಗ್ಗೆ ಮತ್ತು ಸಂಜೆ 2 ಹೊತ್ತು ಕೂಡ ಇಲ್ಲಿ ವಿಶೇಷವಾಗಿರೋಂಥ ಪೂಜೆ ಇರುತ್ತೆ. ಯಾಕಂದರೆ ಭಕ್ತರಿಗೆಲ್ಲ ಇಲ್ಲಿ ಉಳಿಯುವಂಥ ವ್ಯವಸ್ಥೆ, ಶೌಚಾಲಯಗಳ ವ್ಯವಸ್ಥೆ ಒಂದು ಸ್ವಲ್ಪ ಕಡಿಮೆ ಇರುವಂಥ ಕಾರಣಕ್ಕೋಸ್ಕರ ಬೆಳಗ್ಗೆ ಹೊತ್ತು ಬಂದು ಸಂಜೆ ಹೋಗೋದು ಭಾಳ ಒಳ್ಳೆಯದು ಅಂತೇಳಿ. ಯಾಕಂದರೆ ಸಂಜೆ ಪೂಜೆನೇ ವಿಶೇಷವಾಗಿರುತ್ತೆ ಈ ಕ್ಷೇತ್ರದಲ್ಲಿ. ಆದರೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಇಲ್ಲಿರುವಂಥ ಕಾರಣಕ್ಕೋಸ್ಕರ ಅದನ್ನು ಸ್ವಲ್ಪ ಸ್ಥಗಿತ ಮಾಡಿದ್ದೀವಿ. ಪೂಜೆ ಇಲ್ಲಿ ಹತ್ತಿರ ಇರುವಂಥ ಕ್ಷೇತ್ರದಲ್ಲೇ ಇದ್ದಂಥವರೆಲ್ಲ ಬಂದು ಹೋಗ್ತಾರೆ ವಿಶೇಷವಾಗಿ. ಆದರೆ ದೂರದಿಂದ ಬರುವಂಥವರಿಗೆ ಉಳ್ಕೊಳ್ಳೋದು ವ್ಯವಸ್ಥೆ ಇಲ್ಲದಿರುವಂಥ ಕಾರಣಕ್ಕೆ ಬೆಳಗ್ಗೆನೇ ವಿಶೇಷವಾಗಿರುವಂಥ ಪೂಜೆಯನ್ನು ಮಾಡಿಸಿದ್ದೀವಿ. ಇವಾಗ ಇಲ್ಲೆಲ್ಲ ಪ್ರತಿಯೊಂದು ಸಮಸ್ಯೆಗಳು ಕೂಡ ಪರಿಹಾರ ಆಗ್ತಾಯಿದೆ. ಇದು ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಕಾನಹಳ್ಳಿ ಅಂತೇಳಿ.
ಇದು ಬಿಳಿಕಿ ಪೋಸ್ಟು. ಇಲ್ಲಿ ಎಲ್ಲರೂ ಬಂದು ಶಿವಮೊಗ್ಗ ಬಂದು ಶಿರಾಳಕೊಪ್ಪ ಬಂದರೆ ದೂರದಿಂದ ಬೆಂಗಳೂರಿಂದ ಬರೋರಿಗೆಲ್ಲ ಹತ್ತಿರ ಆಗುತ್ತೆ. ಈ ಕಡೆ ಹುಬ್ಬಳ್ಳಿ ಹಾನಗಲ್ ಕಡೆ ಹುಬ್ಬಳ್ಳಿಯಿಂದ ಬರೋರಾದರೆ ಹಾನಗಲ್ ಬಂದು ಶಿರಾಳಕೊಪ್ಪ ಬಂದರೆ ಹತ್ತಿರ ಆಗುತ್ತೆ. ಈ ಕಡೆ ಹಾವೇರಿ ಈ ಕಡೆಯಿಂದ ಬರೋರಾದರೆ ಚಿಕ್ಕೇರಿಯವರು ಬಂದರೆ ಈ ಕಡೆ ಕಾನಹಳ್ಳಿ ಅಂತೇಳಿ ಇರುತ್ತೆ. ನೀವು ಶಿಕಾರಿಪುರದಲ್ಲಿ ಬಂದು ಕೇಳಿದ್ರೆ ಯಾರಿಗೂ ಗೊತ್ತಾಗಲ್ಲ. ಶಿರಾಳಕೊಪ್ಪದಲ್ಲಿ ಬಂದು ಕೇಳಿದರೆ ಎಲ್ಲರಿಗೂ ಬಿಳಿಕಿ ಕಾನಹಳ್ಳಿ ಅಂತ ಕೇಳಿದರೆ ಎಲ್ಲರಿಗೂ ಗೊತ್ತಾಗುತ್ತೆ. ಯಾಕಂದರೆ ಶಿಕಾರಿಪುರ ತಾಲೂಕಿನಲ್ಲಿ ಒಂದು ಮೂರ್ನಾಲ್ಕು ಹತ್ರ ಕಾನಹಳ್ಳಿ ಅಂತೇಳಿದೆ. ಹಾಗಾಗಿ ಶಿರಾಳಕೊಪ್ಪ ಹತ್ರ ಬಂದು ಕಾನಹಳ್ಳಿ ಅಂತೇಳಿ ಕೇಳಬೇಕು. ಆವಾಗ ಬಂದು ಕೇಳಿದರೆ ಎಲ್ಲರಿಗೂ ಗೊತ್ತಾಗುತ್ತೆ, ಬಿಳಿಕಿ ಕಾನಹಳ್ಳಿ ಅಂತ ಕೇಳಿ.
ಈ ಕ್ಷೇತ್ರಕ್ಕೆ ಬಂದಮೇಲೆ ತುಂಬ ಒಳ್ಳೆಯದಾಗದೆ. ಆಮೇಲೆ ಜಮೀನಿನ ಸಮಸ್ಯೆ ಮತ್ತು ದುಡ್ದಿದ್ದೆಲ್ಲ ಕೈಗೆ ಹತ್ತಿರಲಿಲ್ಲ. ಕೆಲವೊಂದು ಟೈಮಲ್ಲೆಲ್ಲ ನಾವು ಎಷ್ಟೋ ಕಷ್ಟಪಟ್ಟು ಸೇವ್ ಮಾಡ್ಲಿಕ್ಕೆ ಹೋದರೂ ಆ ದುಡ್ಡೆಲ್ಲ ಸುಮ್ಮನೆ ವೇಸ್ಟಾಗಿ ಹೋಗ್ತಿತ್ತು. ಈ ಕ್ಷೇತ್ರಕ್ಕೆ ಬಂದಮೇಲೆ ನಡ್ಕೊಂಡ್ಮೇಲೆ ಜಮೀನಿನ ಸಮಸ್ಯೆ ಮತ್ತು ಆರೋಗ್ಯ ಸಮಸ್ಯೆ, ಮಗುಗೆ ಹುಷಾರಾಯಿತು. ಮತ್ತು ಆವಾಗಿಂದನೂ ನಾವು ಇಲ್ಲಿ ಇದೇ ಅಮ್ಮನವರಿಗೆ ನಡ್ಕೊತಾ ಇದ್ದೇವೆ.
ನನಗೆ ಹುಷಾರಿರಲಿಲ್ಲ, ಹಾಸ್ಪಿಟ್ಲಿಗೆ ಹೋದ್ವಿ, ಆಪ್ರೇಷನ್ ಆಯ್ತು. ಅಲ್ಲಿ ಡಾಕ್ಟ್ರು ಬದುಕೋದೇ ಇಲ್ಲ ಅಂತ ಹೇಳಿದ್ರು. 2 ವರ್ಷ ಹಾಸಿಗೆಲಿದ್ದೆ. ಆಮೇಲೆ ಬಂದೆ, ಯಾರೋ ಹೇಳಿದಂತ ಕರ್ಕೊಂಬಂದು ಇಲ್ಲಿಗೆ ಬಂದೆ. ಇಲ್ಲಿ ಬರಕತ್ 4 ವರ್ಷ ತುಂಬ 5ನೇ ವರ್ಷಕ್ಕೆ ನಾವು ಇಲ್ಲಿಗೆ. ಈಗ ಇವು ಓಡಾಡ್ತಿರ್ಲಿಲ್ಲ, ಈಗ ಇಷ್ಟು ಓಡಾಡ್ತಿದ್ದಾನೆ. ಹುಷಾರಿಲ್ದವ್ರಿಗೆ, ಮದುವೆ ಆಗದವ್ರಿಗೆ, ಮಕ್ಕಳಾಗದೇ ಇರೋರಿಗೆ, ದುಡ್ದದ್ದೇನು ಕೈಗೆ ಹತ್ತಿರದ ಮಹಾಲಕ್ಷ್ಮಿ ಮೊದಲೇ ಅವಳು. ದುಡ್ದದ್ದೇನು ಮನೆಗೆ ಬರದೇ ಇರತ್ತೆ, ಏನಾರು ಸಮಸ್ಯೆಗಳಾಗಿದ್ದರೆ ನಮಗೆ ಮಾತ್ರ ಎಲ್ಲ ಥರದಿಂದನೂ ಒಳ್ಳೇದಾಗೈತೆ.
ನಮ್ಮ ಮಗಗೆ ಸಮಸ್ಯೆ ಆಗಿತ್ತು, ಮದುವೆ ಆತು ಮಗಗೆ, ಕಂಕಣ ಬಲ ಕೂಡಿ ಬಂದು ಮದುವೆ ಆಯ್ತು. ಈ ಮಕ್ಕಳ ಸಂತಾನಕ್ಕೆ ಇಲ್ಲೇ ಬಂದು ಪಡ್ಕೊಂತೀವಿ. ಹುಷಾರು ಇಲ್ದರಿಗೆ ಮೈಯಲ್ಲಿ ಏನಾರ ಅಡ್ಡ ಗಾಚಾರ ಇರ್ತೈತಲ್ರಿ, ಏನಾರ ದೆವ್ವ ಪೀಡ ಅದೆಲ್ಲ ಸಮಸ್ಯೆ ಇದ್ರೆ ಎಲ್ಲ ಬಗೆಹರಿಸ್ತೈತೆ ರೀ.
ಭೂಮಿ ವಿಚಾರ ಮತ್ತು ಏನಾರ ನಮಗೆ ಸಮಸ್ಯೆ ಅಂತ ಬಂದಾಗ ಪರಿಹಾರ ಮಾಡಿದ್ದಾಳೆ ಅವಳು. ಯಾವುದಕ್ಕೊಂದು ನಮಗೆ ಕೊರತೆ ಮಾಡಿಲ್ಲ. ನಮಗೆ ಯಜಮಾನ್ರು ಹುಷಾರಿದ್ದಿಲ್ಲ, ಇಲ್ಲಿ ಬಂದು ನಡ್ಕೊಂಡ್ಮೇಲೆ ಹುಷಾರಾಗೈತಿ.
ಮನೆ ಕಟ್ಟಬೇಕು ಅನ್ನೋ ಒಂದು ಆಸೆ ಇತ್ತು, ಅದೆಷ್ಟೇ ಆದ್ರೂ ಮುಂದೆ ಆಗ್ತಾನೇ ಇರಲಿಲ್ಲ. ಇಲ್ಲಿಗೆ ಬಂದು ತಾಯಿ ಹತ್ರ ಹೇಳ್ಕೊಂಡು ಬೇಡ್ಕೊಂಡು ಹೋದಾಗಿಂದನೂ ಆದಷ್ಟು ಬೇಗನೆ ಆಯಿತು ಅಷ್ಟೆ.
ಆಮೇಲೆ ಒಂದು ಸ್ವಲ್ಪ ಯಾವುದೋ ಒಂದು ಕೋರ್ಟ್ ಕಚೇರಿದು ಒಂದು ವಾತಾವರಣ ಏನೋ ಒಂದು ನಡೆದಿತ್ತು. ಆದರೆ ಸ್ವಲ್ಪ ರಾಜಿ ಆದ ಇದಂತ ಏನೋ ಒಂದು ಇಲ್ಲಿ ಬಂದಿಂದ ಮನಸ್ಸಿಗೆ ಯಾಕೆ ಏನೋ ಭಾಳ ಒಂದು ಸಮಾಧಾನ ಶಾಂತಿ ನಡೆಯಕತ್ತೈತೆ ರೀ.
ಅಮ್ಮನವರ ಮೂಲ ಸನ್ನಿಧಾನದಲ್ಲಿ ಲಕ್ಷ್ಮಿಯ ಇವತ್ತು ಇಲ್ಲಿ ಮಹಾಲಕ್ಷ್ಮಿಯಾಗಿ ಬಂದು ನೆಲೆಸಿದ್ದಾರೆ. ಇದು ನಮ್ಮ ವಾಸ್ತವದಲ್ಲಿ ಮನೆ ಅಂತೇಳಿ ಈ ಮನೆಯನ್ನು ಇವತ್ತು ದೈವ ಮಂದಿರವನ್ನಾಗಿ ಮಾಡ್ಕೊಂಡಿದ್ದಾರೆ ಅಮ್ಮನವರು. ಲಕ್ಷ್ಮಿ ಹೋಗಿ ಇವತ್ತು ಮಹಾಲಕ್ಷ್ಮಿಯಾಗಿ ಇವತ್ತು ಭಕ್ತರ ಎಲ್ಲ ಸಂಕಷ್ಟಗಳನ್ನು ಪರಿಹಾರ ಮಾಡ್ತಿದ್ದಾರೆ. ಯಾಕಂದರೆ ಭಕ್ತರ ಸಮಸ್ಯೆ ಇತ್ತು ಅಂದರೆ ಅದು ಎಲ್ಲದೂ ಪರಿಹಾರ ಮಾಡಬೇಕಾಗಿರೋಂಥದ್ದು ದೇವಿಯವ್ರದ್ದು ಕರ್ತವ್ಯನೇ. ಆದರೆ ಇವತ್ತು ಈ ಕ್ಷೇತ್ರದಲ್ಲಿ ಚೌಡಿ ಭೂತಕ್ಕಿಂತ ಹೆಚ್ಚಾಗಿ ಲಕ್ಷ್ಮೀ ದೇವಿಯಾಗಿ ವಿಶೇಷವಾಗಿ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಿದ್ದಾರೆ. ಯಾವ ಥರ ಅಂದರೆ ನುಡಿ ಮೂಲಕ ಹೇಳ್ತಿದ್ದಾರೆ. ನಾವು ಇಲ್ಲಿ ಕೂತು ಎಲ್ಲ ವಿಚಾರಗಳನ್ನು ಹೇಳ್ತಾ ಇದ್ದೀವಿ, ಪ್ರತಿಯೊಬ್ಬರಿಗೂ ಭಕ್ತರಿಗೂ ಕೂಡ ಒಳ್ಳೆಯದಾಗ್ತಾ ಐತಿ. ಇಲ್ಲಿ ಲಕ್ಷ್ಮೀ ದೇವಿ ವಿಶೇಷವಾಗಿ ಕಳಸದ ಆಕಾರದಲ್ಲಿದ್ದಾರೆ ಅಮ್ಮನವ್ರ ಮೂಲ ಸನ್ನಿಧಾನದಲ್ಲಿ. ಹಾಗಾಗಿ ನಾವು ಇಲ್ಲಿ ಕಳಸದ ಕಾಯನ್ನೇ ವಿಶೇಷವಾಗಿ ಕೊಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಇವತ್ತು ಲೋಕದಲ್ಲಿ ಎಲ್ಲರೂ ಕಳಸವಿಟ್ಟೆ ಲಕ್ಷ್ಮೀ ಪೂಜೆಯನ್ನು ಮಾಡ್ತಿದ್ದಾರೆ. ಆದರೆ ಈ ಕ್ಷೇತ್ರದಲ್ಲಿ ಕಳಸದ ಕಾಯಿಯನ್ನು ತಗೊಂಡೋಗಿ ವಿಶೇಷವಾಗಿ ಯಾರು ಪೂಜೆ ಮಾಡ್ತಾರೋ ಅವರ ಎಲ್ಲ ಸಮಸ್ಯೆಗಳು ಕೂಡ 100ಕ್ಕೆ 100% ಒಳ್ಳೆಯದಾಗ್ತೈತಿ. ಅದನ್ನು ಯಾವ ಥರ ಮಾಡಬೇಕು ಅಂದರೆ ಇದು ಲಕ್ಷ್ಮೀ ಕಾಯಿ ಅಂತೇಳಿ ಇಲ್ಲಿ ಕ್ಷೇತ್ರದಲ್ಲಿ ಕೊಡುವಂಥದ್ದು. ಈ ಕಳಸದ ಕಾಯಿಯನ್ನು ಶುಕ್ರವಾರ ಸಹ ತಗೊಂಡೋಗಿ ನೀರೊಳಗೆ ಒಂದು ಕಳಸವನ್ನು ಮಾಡಿಟ್ಟು ಅದಕ್ಕೆ 33 ನಾಣ್ಯಗಳನ್ನು ಹಾಕಿ 5 ವೀಳ್ಯದೆಲೆಯನ್ನು ಇಟ್ಟು ಅದನ್ನು ಇಟ್ಟು ಪೂಜೆ ಮಾಡೋದ್ರಿಂದ ವೇಗವಾಗಿ ಒಳ್ಳೆಯದಾಗುತ್ತೆ. ಪ್ರತಿದಿನ ಅದನ್ನು ಪೂಜೆ ಮಾಡಬೇಕು. ಮತ್ತು ಮುಂದಿನ ಶುಕ್ರವಾರ ಬಂದಾಗ ಅದನ್ನು ಮತ್ತೆ ಬದಲಾವಣೆ ಮಾಡಿ ಆ ಥರ ಪೂಜೆ ಮಾಡೋದ್ರಿಂದ 8 ಶುಕ್ರವಾರ ಒಳ್ಳೆಯದಾಗುತ್ತೆ. 9ನೇ ಶುಕ್ರವಾರ ಅದ್ಧೂರಿಯಾಗಿ ಒಂದು ಸ್ವಲ್ಪ ಬರುವಂಥ ಭಕ್ತರನ್ನೆಲ್ಲ ಕರೆದು ಅವ್ರ ಮನೆಯಲ್ಲಿ ಒಂದು ಉಡಿಯನ್ನು ಕೊಡೋದ್ರಿಂದ ವೇಗವಾಗಿ ಲಕ್ಷ್ಮೀ ಪ್ರವೇಶ ಆಗ್ತೈತಿ. ಇದನ್ನು ಇವತ್ತು ಯಾರು ತಗೊಂಡೋಗಿ ಪೂಜೆ ಮಾಡ್ತಾ ಇದ್ದಾರೋ ಪ್ರತಿಯೊಬ್ಬರಿಗೂ 100% ಅವ್ರ ಮನೆಯಲ್ಲಿರುವಂಥ ಹಣದ ಸಮಸ್ಯೆ ಆಗಲಿ, ವ್ಯವಹಾರ ಸಮಸ್ಯೆ ಆಗಲಿ, ಆರೋಗ್ಯ ಸಮಸ್ಯೆ ಆಗಲಿ, ಮಕ್ಕಳ ಸಮಸ್ಯೆ ಆಗಲಿ, ಪ್ರತಿಯೊಂದು ಕೂಡ ಈ ಪೂಜೆ ಮಾಡೋದ್ರಿಂದ ಎಲ್ಲರಿಗೂ ಕೂಡ 100ಕ್ಕೆ 100% ಒಳ್ಳೆಯದಾಗ್ತೈತಿ. ಇದು ಇವತ್ತು ಮಹಾಲಕ್ಷ್ಮಿ ಕ್ಷೇತ್ರದಲ್ಲಿ ಕೊಡುವಂಥ ವಿಶೇಷವಾಗಿರುವಂಥ ಪೂಜೆ. ಮತ್ತು ಇಲ್ಲಿ ವಿಶೇಷವಾಗಿ ತೀರ್ಥ ಸ್ನಾನ ಮತ್ತೆ ಪೂಜೆ ಇರುವಂಥದ್ದು, ಇಲ್ಲಿ ಹರಕೆ ಕಟ್ಟುವಂಥದ್ದು ವಿಶೇಷವಾಗಿರುವಂಥ ಒಂದು ಕೆಲವು 3 ಪೂಜೆಗಳಿರುವಂಥದ್ದು ಇರುತ್ತೆ. ಅದನ್ನು ಯಾರು ಮಾಡಿಸ್ತಾ ಇದ್ದಾರೋ ಪ್ರತಿಯೊಬ್ಬರಿಗೂ ಕೂಡ ಎಲ್ಲರಿಗೂ ಒಳ್ಳೆಯದಾಗ್ತೈತಿ. ಈ ಕ್ಷೇತ್ರದಲ್ಲಿ ಬಂದಂಥವರಿಗೆ ಪ್ರತಿ ಶುಕ್ರವಾರ ಅನ್ನ ದಾಸೋಹ ಇರುತ್ತೆ. ಪ್ರತಿನಿತ್ಯನೂ ಇದನ್ನು ಕ್ಷೇತ್ರದಲ್ಲಿ ನಡೆಸಬೇಕು ಅನ್ನುವಂಥ ಒಂದು ದೊಡ್ಡ ಉದ್ದೇಶ ಇರುವಂಥದ್ದು. ಎಲ್ಲರೂ ಭಕ್ತರು ಕೂಡ ಎಲ್ಲರಿಗೂ ಒಳ್ಳೆಯದು ಕೂಡ ಆಗ್ತಾ ಇರುವಂಥದ್ದಿದೆ.